ಒಂದು ತಿನ್ನೋ ಸಮಯದಲ್ಲಿ ಸಪೋಸ್ ಈಗ ಸ್ವಲ್ಪ ರುಚಿ ಆಯಿತು, ಸ್ವಲ್ಪ ಜಾಸ್ತಿ ತಿಂದ್ಬಿಟ್ಟಿದ್ದೀರಿ ಅಂಥ ಪರಿಸ್ಥಿತಿ ಬಂದರೆ ಆವಾಗ ಒಂದು ಚಿತ್ರಕಾದಿ ವಟಿ ಅಂತ ಒಂದು ಆಯುರ್ವೇದಿಕ್ ಮಾತ್ರೆ ಇದೆ. ಅದು ಆಹಾರ ಜೊತೆಗೆ ತಗೊಂಡ್ರೆ ಸ್ನೇಹಿತರೆ, ನೀವು ಏನಾದರೂ ಜಾಸ್ತಿ ತಿಂದುಬಿಟ್ರೆ ಇಲ್ಲಾಂದರೆ ಅಪತ್ಯ ತಿಂದರೆ ಅದು ಜೀರ್ಣ ಆಗ್ತದೆ. ಮತ್ತು ಊಟದ ಮಧ್ಯದಲ್ಲಿ ನೀರು ಕುಡಿಬೇಕು, ನೀರು ಊಟದ ಕೊನೆಗೆ ಕುಡಿಬಾರ್ದು. ನೀವು ಊಟದ ನಂತರ ನೀರು ಕುಡಿದ್ರೆ ಬೊಜ್ಜು ಆಗ್ತದೆ. ಊಟದ ಮೊದಲು ತಗೊಂಡ್ರೆ
ಅಲ್ಲ, ಇಲ್ಲಿ ಇಲ್ಲಿ ಮತ್ತೆ ಗೊಂದಲ ಇದೆ. ಕೆಲವರು ನನ್ನೆಲ್ಲ ಓದಿದ ನೆನಪು, ಊಟ ಮಾಡುವ ಅರ್ಧ ಗಂಟೆ ಮೊದಲು ಅಥವಾ ಅರ್ಧ ಗಂಟೆ ನಂತರ ನೀರು.
ಹಾಂ ಹಾಂ ಕರೆಕ್ಟ್. ಅದು ಊಟದ ಮೊದಲು ನೀರು ಕುಡಿಬಾರ್ದು, ಊಟದ ಇಮಿಡಿಯೇಟ್ ನಂತರ ಕುಡಿಬಾರ್ದು. ಊಟದ ಇಮಿಡಿಯೇಟ್ ಮೊದಲು ನೀರು ಕುಡಿದ್ರೆ ಎನ್ಸೈಮ್ ಎಲ್ಲ ಕೆಳಗೆ ಹೋಗ್ತದೆ. ನಿಮಗೆ ಯಾವಾಗಲೂ ಬಾಡಿಗೆ ಅದು ಅದರದ ಪೋಷಕಾಂಶ ಸಿಗುವುದೇ ಇಲ್ಲ. ಆವಾಗ ಕಡ್ಡಿ ಆಗ್ತದೆ. ನಾವು ಊಟದ ನಂತರ ತಗೊಂಡ್ರೆ ಬೊಜ್ಜಾಗ್ತದೆ. ಊಟದ ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ನೀರು ತಗೊಂಡ್ರೆ, ಹೀಗೆ ನೀವು ಗಾರೆ ಬಿಲ್ಡಿಂಗ್ ಕಟ್ಟುವುದರಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ತಿರಲ್ಲ, ಆ ಥರ ಮಾಡಿದರೆ ಮಧ್ಯದಲ್ಲಿ ಕುಡಿಬೋದು, ತುಂಬ ಬೇಡ, ಸ್ವಲ್ಪ ಸ್ವಲ್ಪ.
ಅಂದರೆ ಮಧ್ಯದಲ್ಲಿ ಕುಡಿಬೋದು ನೀರು ಊಟ ಮಾಡ್ತಾ ಇರಬೇಕಾದ್ರೆ.
ಅದಾದ ಮೇಲೆ ಅರ್ಧ ಗಂಟೆ ನಂತರ ಅಗತ್ಯ ಪ್ರಕಾರ ನೀರು ಕುಡಿಬೇಕು. ನೀರು ನೋಡಿ, ಆಹಾರ ಮತ್ತು ನೀರು ಎರಡು ಬಿಲ್ಕುಲ್ ಬೇರೆ ಬೇರೆ ವಿಷಯ ಉಂಟು. ಯಾವಾಗಲೂ ಹಸಿವೆ ಆಗತ್ತೆ ಆವಾಗ ನೀರು ಕುಡಿಬಾರ್ದು.
ಹಸಿವು.
ಯಾವಾಗ ಬಾಯಾರಿಕೆ ಆಗ್ತದೆ ಆವಾಗ ಊಟ ಮಾಡಬಾರ್ದು. ಜನರು ಎಂತ ಮಾಡ್ತಾರೆ, ಮಧ್ಯಾಹ್ನ ಒಂದು ಜೋರು ಹಸಿವೆ ಆಗುವಾಗ ಗೊಡ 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 ನೀರು ಕುಡಿಬಿಡ್ತಾರೆ. ಆದ್ದರಿಂದ ಲಿವರ್ ಫ್ಯಾಟಿ ಆಗ್ತದೆ. ಸೊ ಸ್ನೇಹಿತರೆ, ಇದು ಸಣ್ಣ ಸಣ್ಣ ವಿಷಯಗಳು ಹೇಳ್ತಾ ಇದ್ದೇನೆ, ಆದರೆ ಇದು ಭಾಳ ಭಾಳ ಪ್ರಾಮುಖ್ಯವಾಗಿದೆ. ನಿಮ್ಮ ಆರೋಗ್ಯ ಜೀವನಕ್ಕೆ ಒಳ್ಳೆಯ ವಿಷಯಗಳು, ದಯವಿಟ್ಟು ಇದನ್ನು ಅನುಸರಿಸಬೇಕು. ಏನು ಇದರಿಂದ ಖರ್ಚಿಲ್ಲ, ಆದರೆ ದೊಡ್ಡ ಸಮಸ್ಯೆಗಳನ್ನು ನೀವು, ದೊಡ್ಡ ತಾಪತ್ರಯ ನಮ್ಮ ಆರೋಗ್ಯ ಸಂಬಂಧಪಟ್ಟದ್ದು ಏನು ಏನು ಬರಲಿಕ್ಕೆ ಸಾಧ್ಯವಿದೆ ಅದನ್ನು ನೀವು ದಾಟಬಹುದು.